ಅದರಲ್ಲಿ ಸ್ಕೋಪು. ಅಯ್ಯೋ, ಮಗುವಿನ ಫಸ್ಟ್ ಬರ್ತ್ಡೇಗೆ ಕೆಲವರು ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ, ಪುಟ್ಟನನ್ನು ಯಾವ ಕೋರ್ಸಿಗೆ ಹಾಕೋದು ಅಂತ. <laughs> ಮಗುಚಿ ಬೀಳ್ತಾ ಇಲ್ಲ ಇನ್ನೂ ಸಹ. ಭ್ರಮೆ ಭ್ರಮೆ. ಖಾವೋ ಹೋಟೆಲ್ ಮೇ ಮಾರೋ ಹಾಸ್ಪಿಟಲ್ ಮೇ. ಭ್ರಮೆ ಬಿಟ್ಟು ಬಿಡಿ ವಿದ್ಯಾರ್ಥಿಗಳೇ. ಮುಖವಾಡ ಹಾಕ್ಕೊಂಡು ಲೆಕ್ಕಕ್ಕಿಂತ ಹೆಚ್ಚು ಬದುಕಲಿಕ್ಕೆ ಕಲಿತ್ರೆ ಆಗುವುದಿಲ್ಲ. ಅದಕ್ಕೆ ಹೆಲ್ತ್, ಹೈಜೀನ್, ಹಾಬಿ. ಈಗ ನನ್ನಂಥ ಒಂದು SSLCಯಲ್ಲಿ 4 ಮಾರ್ಕು ಕರೆದವನನ್ನು ಇಲ್ಲಿಗೆ ಯಾಕೆ ಕರೆದದ್ದು? Because of my hobby. 7-8 ದೇಶಗಳನ್ನು ಸುತ್ತಿ ಬಂದಿದ್ದೇನೆ, ಕಾರಣ ನನ್ನ ಹಾಬಿ. ನಾನು ಚಿಕ್ಕದಿರುವಾಗ ಒಂದೊಂದು ಹಾಡು ಕಲಿಯುವುದು, ಪುಸ್ತಕದಲ್ಲಿ ಬರೆಯುವುದು. ಇವತ್ತು ಮೋರ್ ದ್ಯಾನ್ 700 ಹಾಡುಗಳನ್ನು ಸಂದರ್ಭಕ್ಕೆ ಸರಿಯಾಗಿ ಬೈ ಹಾರ್ಟ್ ಹೇಳ್ತೇನೆ ನಾನು. ಇದು ನನ್ನ hobby. I am a arts students, I am a primary school teacher. ಅದಕ್ಕೆ ನಾನು ನಿಮ್ಮ ಹತ್ರ ಹಂಚಿಕೊಳ್ಳುವುದು. ಯಾಕಂದರೆ ನಾವೆಲ್ಲ ಚಿಕ್ಕದಿರುವಾಗ ಪುಣ್ಯಕ್ಕೆ ಮೊಬೈಲ್ ಇರಲಿಲ್ಲ, ನಮಗೆ ಹೆಚ್ಚು ದಾರಿ ತಪ್ಪಲಿಕ್ಕೆ ಅವಕಾಶ ಇರಲಿಲ್ಲ. ನಾವೊಂದು ಹಾಡು ಕೇಳುವಾಗಲೂ ಕೇಳಿದ್ಯಾವುದು? ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ, ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ, ಅವನ ನಿಯಮ ಮೀರಿ ಇಲ್ಲಿ ಏನು ಸಾಗದು, ನಾವು ನೆನೆಸಿದಂತೆ ಬಾಳಲೇನು ನಡೆಯದು, ವಿಷಾದವಾಗಲಿ ವಿನೋದವಾಗಲಿ ಅದೇನೇ ಆಗಲಿ ಅವನೇ ಕಾರಣ, ಹುಟ್ಟು ಸಾವು ಬಾಳಿನಲ್ಲಿ ಎರಡು ಕೊನೆಗಳು, ಬಯಸಿದಾಗ ಕಾಣದಿರುವ ಎರಡು ಮುಖಗಳು, ಹರುಷ ಒಂದೇ ಯಾರಿಗುಂಟು ಹೇಳು ಜಗದಲ್ಲಿ, ಹೂವು ಮುಳ್ಳು ಎರಡು ಉಂಟು ಬಾಳಲತೆಯಲಿ, ನಿರಾಸೆಯೇತಕೆ ದುರಾಸೆಯೇತಕೆ, ಅದೇನೆ ಬಂದರೂ ಅವನ ಕಾಣಿಕೆ. ನಿಮಗೆ ಯಾಕೆ ಈ ಶಿಬಿರ ಅನವಶ್ಯಕ ಅವಶ್ಯಕ ಅಂತ ಹೇಳಿದರೆ, ಉತ್ತರ ಭಾರತದಲ್ಲಿ ಮದುಮಗಳನ್ನು ಕೊಂಡೋಗುವಂಥ ಪಲ್ಲಕ್ಕಿ ಇದೆ, ಅದಕ್ಕೆ ಡೋಲಿ ಅಂತ ಹೆಸರು. ದಕ್ಷಿಣದಲ್ಲಿ ಹೆಣ ಕೊಂಡೋಗುವಂಥದ್ದು ಇದೆ, ಅದಕ್ಕೆ ಚಟ್ಟ ಅಂತ ಹೆಸರು. ಈ ಚಟ್ಟ ಮತ್ತು ಡೋಲಿ ಎದುರೆದುರು ಬಂದು ಮಾತನಾಡಿಕೊಳ್ತದಂತೆ. ನನ್ನನ್ನು 4 ಜನ ಹೊತ್ತುಕೊಂಡಿದ್ದಾರೆ, ನಿನ್ನನ್ನು 4 ಜನ ಹೊತ್ತುಕೊಂಡಿದ್ದಾರೆ, ನನ್ನ ಮೇಲೆ ಸಹ ಹೂವು ಹಾಕಿದ್ದಾರೆ, ನಿನ್ನ ಮೇಲೆ ಸಹ ಹೂವು ಹಾಕಿದ್ದಾರೆ, ನನ್ನ ಜೊತೆಗಿದ್ದವರು ಸತ್ತು ಹೋದ ಅಂತ ಅಳ್ತಾ ಇದ್ದಾರೆ, ನಿನ್ನ ಜೊತೆಗಿದ್ದವರು ಮಗಳಿಗೆ ಮದುವೆ ಆಗ್ತದಲ್ವಾ ಅಂತ ಅಳ್ತಾ ಇದ್ದಾರೆ. ಏನು ವ್ಯತ್ಯಾಸ? ಅದಕ್ಕೆ ಚಟ್ಟ ಹೇಳ್ತದಂತೆ, ಮೇ ಜಿಂದಗಿ ಸೆ ಜಾ ರಹಾ ಹೂ, ತು ಜಿಂದಗಿ ಮೇ ಆ ರಹಿ ಹೋ. ನಾನು ಜೀವನದಿಂದ ಹೋಗ್ತಾ ಇದ್ದೇನೆ, ನೀನು ಜೀವನಕ್ಕೆ ಬರ್ತಾ ಇದ್ದೀ. ಅದಕ್ಕಾಗಿ ನಿಮಗೆ ಸಂಸ್ಕಾರ ಶಿಬಿರ ಅಗತ್ಯ. ಜೀವನಕ್ಕೆ ಬರ್ತಾ ಇದ್ದೀರಷ್ಟೇ. ಒಮ್ಮೆ ಇಟ್ಟಂಥ ಕೆಲವು ಹೆಜ್ಜೆಯಿಂದ ಇಡೀ ಲೈಫಿಗೆ ಪೆಟ್ಟು ಬೀಳ್ತದೆ.
ಅದಕ್ಕೆ ಬದುಕು ಕಟ್ಟಿಕೊಳ್ಳಿ. ನಾವು ಇವತ್ತು ಗ್ರಹಿಸ್ಬೋದು, ನನಗೆ ಅವರಿದ್ದಾರೆ, ನನಗೆ ಸಂಬಂಧಿಕರಿದ್ದಾರೆ, ನನಗೆ ಅವರು. ಫಸ್ಟ್ ನಾವು ಸೋತಾಗ ನಗಾಡುವವರು ಅವರೇ. ಅದಕ್ಕೆ ನಿಮ್ಮ ನಿಮ್ಮ ಜೀವನವನ್ನು, ನಿಮ್ಮ ನಿಮ್ಮ ಅಪ್ಪ ಅಮ್ಮನ ಸ್ವಾಭಿಮಾನವನ್ನು ನೀವು ನೀವೇ ಉಳಿಸಿಕೊಳ್ಬೇಕು. ಅದಕ್ಕೆ ನನ್ನದು ಮ್ಯೂಸಿಕ್ಕಿನ ಮೂಲಕ ನಾನು ಸಂಗೀತ ಕ್ಲಾಸಿಗೆ ಹೋಗಲಿಲ್ಲ. Music is one of the best method to pollute our mind and salute our mind. Pollute ಮಾಡ್ತದೆ, ಸೆಲ್ಯೂಟು ಮಾಡ್ತದೆ. ಬೇಸರ ಆದಾಗ ಅದಕ್ಕೆ ಬೇಕಾದಂಥ Kannada ಇಂಗ್ಲೀಷ್ನಲ್ಲಿ ಅಂಥದ್ದಿಲ್ಲ. ಇಂಗ್ಲೀಷ್ನಲ್ಲಿ ಫಸ್ಟಿಗೆ ಸುಳ್ಳು ಹೇಳುದು, Johnny Johnny yes papa, eating sugar no papa, telling lies no papa, open your mouth hey hey hey. English is only a language, not a knowledge. Kannada ಸಾಹಿತ್ಯದಲ್ಲಿ ಬೇಕಾದ ಹಾಡುಗಳಿದೆ. ಅದಕ್ಕೆ ನಾನು ಹೇಳಿದ್ದು ಫಸ್ಟಿಗೆ ಆ ಭ್ರಮೆ ಇದ್ದರೆ ಬಿಟ್ಟು ಬಿಡಿ. ಒಬ್ಬ ಇಂಗ್ಲೀಷ್ ಮೀಡಿಯಮ್ ಹೋಗ್ತಾ ಇದ್ದವ Kannada ಮೀಡಿಯಮ್ನವ ಮಾವಿನ ಹಣ್ಣಿನ ಮರದ ಹತ್ರ ನಿಂತುಕೊಂಡಿದ್ದಂತೆ. ಇವಾಗ ಗಟ್ಟಿಯಲ್ಲಿ ಕೇಳಿದ ಇಂಗ್ಲೀಷ್ ಮೀಡಿಯಮ್ನವ, do you know swimming? ಇವನಿಗೆ ಪಾಪ ಗೊತ್ತಿರಲಿಲ್ಲ. No, I don't know swimming. English medium ಬೈದ, then dog is better than you. ನಾಯಿಗಾದರೂ ಈಜಲಿಕ್ಕೆ ಗೊತ್ತುಂಟು, ನಿನಗೆ ಗೊತ್ತಿಲ್ಲ. ಈ Kannada ಮೀಡಿಯಮ್ನವ ಕೇಳಿದಂತೆ, do you know swimming? ನಿನಗೆ ಬರ್ತದ? Of course I know very well. Then what is the difference between dog and you? ಅದಕ್ಕೆ ಹೇಳಿದ್ದು, ಏನಾದರೂ ಕೂಡ ನಮ್ಮ ತಾಳ್ಮೆಯನ್ನು ಕಳ್ಕೊಳ್ಬಾರದು. ನಮಗೆಲ್ಲ ಕಷ್ಟಗಳು ಬಂದು ಎಷ್ಟು ಕಷ್ಟಗಳು, ಎಷ್ಟು ಮೊದಲಿನವರೆಲ್ಲ ಸುಸೈಡ್ ಮಾಡೋದಾದರೆ ಎಷ್ಟೋ ಸರ್ತಿ ಸುಸೈಡ್ ಮಾಡ್ಬೋದಿತ್ತು ಅವರಿಗೆ, ಅಷ್ಟು ಕಷ್ಟಗಳನ್ನು ಎದುರಿಸಿ ಬಂದಿದ್ದಾರೆ. ಈಗ ಒಂದು ಮಾತಾಡಿ ಎರಡು ಮಾತಾಡುವಾಗ ಇದು ಯಾಕೆ ನಮ್ಮ ಲೈಫ್ ಕಂಪ್ಯಾರಿಸನ್, ನಾವು ಇನ್ನೊಬ್ಬರ ಸ್ಟೇಟಸ್ಸಿಗಾಗಿ ಬದುಕುವುದು. ನಮ್ಮ ಅಪ್ಪ ಅಮ್ಮನಿಗೆ ನಮ್ಮ ಬರ್ತ್ಡೇ ಮಾಡುವ ತಾಕತ್ತೆಷ್ಟು ಉಂಟು ಅಂತ ಗೊತ್ತಿಲ್ಲ, ಇನ್ನೊಬ್ಬರ ನಮ್ಮ ಫ್ರೆಂಡಿನ ಬರ್ತ್ಡೇಗೆ ಏನು ಗಿಫ್ಟ್ ಕೊಟ್ಟಿದ್ದಾರೆ ಅದನ್ನು ಜಗಳ ಮಾಡಿ ತಗೊಳ್ಳೋದು. ಇದೆಲ್ಲ ಇದ್ದರೆ ಎಜುಕೇಟೆಡ್ ಫೂಲ್ಸ್ ಅಂತ ಹೇಳೋದು ನಾನು ಅಂಥವರನ್ನು. They are not educated, they are certified only. Education entirely different. ಅದಕ್ಕೆ ನಾನು ಹೇಳ್ತಾ ಇರೋದು, ಕರು ಹಾಕಿದ ಕೂಡಲೇ ದನ ಕರುವನ್ನು ಏನು ಅಂತ ಕರೀತದೆ? ಕರುವನ್ನು ದನ ಅಮ್ಮನನ್ನು ಏನು ಅಂತ ಕರೀತದೆ? ಅಂಬಾ. ನೋಡ, ಆ ಕರುವನ್ನೊಂದು LKGಗೆ ಸೇರಿಸಿ ಒಂದು 3 ತಿಂಗಳ ಫೀಸ್ ಕಟ್ಟಿ ಅದನ್ನೊಮ್ಮೆ ಬಿಡಿಸಿಕೊಂಡು ಬನ್ನಿ ನೋಡ, ಅದೊಮ್ಮೆ ಕರೀಲಿ, mummy where is my daddy ಬೋರಿ. ಅದಕ್ಕೆ ನೀವು ಇಂಟರ್ನ್ಯಾಷನಲ್ ಶಾಲೆಗೆ ಹೋದರೂ ಅಮ್ಮನನ್ನು ಅಮ್ಮ ಅಂತಲೇ ಕರಿಬೇಕು ಅಂತ ನಾನು ಹೇಳೋದು, ಅಮ್ಮ ಅಂತಲೇ ಕರಿಬೇಕು.
ವೆಂಕಟರಮಣ ದೇವಸ್ಥಾನದ ಹತ್ರ ಹೋಗಿ karkalaದಲ್ಲಿ, uncle Venkataramana, mom Durga Parameshwari, mummy Rajarajeshwari, grandfather Koragajja, cousin Gopalakrishna. ಭ್ರಮೆ ಅಲ್ಲ ರೀ ಇದು, ಹುಚ್ಚಲ್ವ ಇದು ನಮಗೆ? ಅದಕ್ಕೆ ಹೇಳಿದ್ದು ಭ್ರಮೆ ಹಿಂದೆ ಓಡಬೇಡಿ, ಯಾರು ಏನು ಬೇಕಿದ್ರೂ ಹೇಳಿ. ನಾನು ಇಲ್ಲಿಂದ ಸ್ವಲ್ಪ ಆಚೆ ದೂರ ಹೋಗುವಾಗ ಯಾರೋ ನನ್ನ ಪರಿಚಯಸ್ಥರು ಸಿಕ್ಕಿದ್ರು, ನಾನು ಅವರನ್ನು ಬೈಕಲ್ಲಿ ಕೂತ್ಕೊಳ್ಳಿಸಿಕೊಂಡು ಬೈಪಾಸ್ ರಸ್ತೆಯಲ್ಲಿ ಬಿಡ್ತೇನೆ ಅಂತ ಇಟ್ಟುಕೊಳ್ಳಿ, ಯಾರು ಬರಬೇಡಿ ಇವತ್ತು. ಅದನ್ನು ನೋಡಿದ ಒಬ್ಬ ಗ್ರಹಿಸ್ತಾನೆ, ಹೇ ಇವ ಭಾಷಣ ಮಾಡೋದು ಮಾತ್ರ ಯಾರನ್ನು ಕೂತ್ಕೊಳ್ಳಿಸಿಕೊಂಡು ಹೋದ. ಎಲ್ಲ ಅವನ ಮನಸ್ಸಿಗೆ ನಾನು ಕೂತ ಜನವನ್ನು ದೂಡಿ ಹಾಕಿ ಹೋಗ್ಬೇಕು. ನಾನು ಇನ್ನೊಬ್ಬರಿಗಾಗಿ ಬದುಕುವುದನ್ನು ಯಾವಾಗ ನಿಲ್ಲಿಸ್ತೇವೋ ಆಗ ನಮಗೆ ಮನೆ ಮನಸ್ಸಿಗೆ ನೆಮ್ಮದಿ ಸಿಗ್ತದೆ. ಇಲ್ಲಾದರೆ ಕೋಟಿಗಟ್ಟಲೆಯ ಮನೆ ಇದ್ರೂ ಮನೆ ತುಂಬ ಹರಿದೈತೆ ಕೆನೆ ಹಾಲು ಮೊಸರು, ಎದೆಯಾಗೆ ತುಂಬೈತೆ ಬ್ಯಾಸರದ ಉಸಿರು, ಗುಡಿಯಾಗೆ ಬೆಳಗೈತೆ ತುಪ್ಪದ ದೀಪ, ನುಡಿಯಾಗೆ ನಡೆಯಾಗೆ ಬೆಳೆದೈತೆ ಕ್ವಾಪ, ಬೆಳೆದೈತೆ ಕ್ವಾಪ, ಸೂರ್ಯಂಗು ಚಂದ್ರಂಗು ಬಂದಾರೆ ಮುನಿಸು, ನಗತಾದ ಭೂತಾಯಿ ಮನಸ್ಸು, ರಾಜಂಗು ರಾಣಿಗೂ ಮುರಿದೋದ್ರೆ ಮನಸ್ಸು, ಅರಮನೆಯಾಗೇನೈತೆ ಸೊಗಸು, ಅರಮನೆಯಾಗೇನೈತೆ ಸೊಗಸು. ಏನು ಪ್ರಯೋಜನ ಇದೆ ಹೇಳಿ? 7 ಸಾಗರ 100 ಮಂದಿರ ದೈವ ಸಾವಿರವಿದ್ದರೆ, ಸಿಂಧುವಿದ್ದರೆ ಗಂಗೆ ಇದ್ದರೆ ಗಿರಿ ಹಿಮಾಲಯವಿದ್ದರೆ ಏನು ಸಾರ್ಥಕ ಮನೆಯ ಜನರೇ ಮಲಗಿ ನಿದ್ರಿಸುತ್ತಿದ್ದರೆ. ಅದಕ್ಕೆ ನಿಮ್ಮ ಜೀವನದಲ್ಲಿ ಹೀರೋಗಳು ಯಾರಾಗಬೇಕಂದ್ರೆ, ಒಂದು ಗುಡಿಯಲ್ಲಿ ಕಾಯುವ ನಿಮ್ಮ ಇಷ್ಟ ದೇವರು, ಇನ್ನೊಂದು ಗಡಿಯಲ್ಲಿ ಕಾಯುವ ನಮ್ಮ ದೇಶದ ಸೈನಿಕರು. ತಾಕತ್ತುಂಟ ಸೈನ್ಯಕ್ಕೆ ಸೇರಿ ಸೇವೆ ಮಾಡಿ, ನನ್ನನ್ನು ತಕೊಳ್ಳಿಕ್ಕಿಲ್ಲ ಇನ್ನು. ಯಾರಿಗೆಲ್ಲ ದೈಹಿಕ ಸಾಮರ್ಥ್ಯ ಉಂಟ ಸೇರಿ ಅಂಥ ಕೆಲಸ ಮಾಡಿ ಬದುಕು ಕಟ್ಟಿಕೊಳ್ಳಿ. ಯಾವುದೋ ಪ್ರೀತಿ ಪ್ರೇಮದ ಹಿಂದೆ ಹೋಗಿ ಮಂಡೆ ಬಿಸಿ ಮಾಡಿಕೊಂಡು ಕೊನೆಗೆ ಜೀವನ ಹಾಳು ಮಾಡಿಕೊಂಡು, ಆಚೆಯಿಂದ ಅಪ್ಪ ಅಮ್ಮನೂ ಇಲ್ಲ, ಈಚೆಯಿಂದ ಏನೂ ಇಲ್ಲ, ಆಗಬಾರ್ದು. ಅದಕ್ಕೆ ಸಂಸ್ಕೃತಿ ಶಿಬಿರದಲ್ಲಿ ನಿಮಗೇನು ಹೇಳಬೇಕೋ ಅದನ್ನೇ ಹೇಳಿದ್ದೇನೆ.
ಸುಮ್ಮನೆ ಇಲ್ಲಾದರೆ ಆ ಪುಸ್ತಕದಲ್ಲಿ ಹಾಗೆ ಹೇಳಿದೆ, ಈ ಪುಸ್ತಕದಲ್ಲಿ ಹೀಗೆ ಹೇಳಿದೆ. ಸಾಧ್ಯ ಆದರೆ ಬುಕ್ಕಿಗೆ ಫೇಸ್ ಮಾಡಿ, ಫೇಸ್ಬುಕ್ಕಲ್ಲಿ ಇರಬೇಡಿ. ಅಪ್ಪ ಅಮ್ಮನ ಜವಾಬ್ದಾರಿಯಿಂದ ಲೋಡ್ ಡೌನ್ ಮಾಡಿ ಅವರದ್ದು ಸ್ವಲ್ಪ, ಅವರಿಗೆ ಮತ್ತಷ್ಟು ಲೋಡ್ ಕೊಡುವುದಲ್ಲ.